ಬೆಳಗಾವಿಯ ವಿದ್ಯಾರ್ಥಿನಿಯೊಬ್ಬಳು 2024-25ನೇ ಸಾಲಿನ SSLC ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದು KSRP government ಹೈಸ್ಕೂಲಿಗೆ ಮತ್ತು ಮಚ್ಚೆ ಗ್ರಾಮಕ್ಕೆ ಕೀರ್ತಿ ಬರುವಂತೆ ಮಾಡಿದ್ದಾಳೆ. ಮಚ್ಚೆಯ KSRP government ಹೈಸ್ಕೂಲಿನಲ್ಲಿ ಓದುತ್ತಿದ್ದ ತನಿಷ್ಕಾ ಜಮಾಲ್ ವಡ್ರಾಳಿ ಎಂಬ ವಿದ್ಯಾರ್ಥಿನಿಯು ಕಡು ಬಡತನದಲ್ಲಿಯೂ 625 ಅಂಕಗಳಿಗೆ 608 ಅಂಕ ಪಡೆದು 97.28% ಮಾಡಿ ವಿದ್ಯಾರ್ಥಿಗಳಿಗೆ ರೋಲ್ ಮಾಡೆಲ್ ಆಗಿದ್ದಾಳೆ. ಈ ವಿದ್ಯಾರ್ಥಿನಿಗೆ ಗ್ರಾಮಸ್ಥರು ಹಾಗೂ ಶಿಕ್ಷಣ ಪ್ರೇಮಿಗಳು ಬಂದು ಶುಭ ಕೋರಿ ಪ್ರೋತ್ಸಾಹಿಸ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ belagavi Lok Sabha ಮತಕ್ಷೇತ್ರದ KPCC ಸಂಯೋಜಕರಾಗಿ ನೇಮಕಗೊಂಡ ಹುಣಸಾನಟ್ಟಿಯ ನೂರ್ ಅಹಮದ್ ಮುಲ್ಲಾ ಅವರು ಅತಿ ಹೆಚ್ಚು ಅಂಕ ಪಡೆದು ಉತ್ತೀರ್ಣಳಾದ ತನಿಷ್ಕಾ ಜಮಾಲ್ ವಡ್ರಾಳಿ ಇವರಿಗೆ ಪುಷ್ಪಗುಚ್ಛ ನೀಡಿ ಅಭಿನಂದನೆ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ನೂರ್ ಅಹಮದ್ ಮುಲ್ಲಾ ಅವರು, ಜೀವನದಲ್ಲಿ ಗುರಿಯಿಟ್ಟುಕೊಂಡು ಶಿಕ್ಷಣ ಕಲಿತ್ರೆ ಹೀಗೆ ಹೆಚ್ಚು ಅಂಕ ಪಡೆಯಲು ಸಾಧ್ಯ. ಈ ವಿದ್ಯಾರ್ಥಿನಿಯನ್ನು ಮಾದರಿಯನ್ನಾಗಿ ಇಟ್ಟುಕೊಂಡು ಎಲ್ಲ ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಆಸಕ್ತಿ ಹೆಚ್ಚಿಸಿಕೊಳ್ಳಬೇಕು ಅಂತ ವಿದ್ಯಾರ್ಥಿಗಳನ್ನ ಹುರಿದುಂಬಿಸಿದ್ರು. SSLC ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ತನಿಷ್ಕಾ ವಿದ್ಯಾರ್ಥಿನಿಗೆ Just Kannada TVಯಿಂದ ಅಭಿನಂದನೆಗಳು. Just Kannada TV, Belagavi.